ಗುರುಗಳೇ, ನವಗ್ರಹಗಳು ಇನ್ಫ್ಲೂಯೆನ್ಸ್ ಏನಿದೆ ಅದು ಮನುಷ್ಯನ ಸಿಸ್ಟಮ್ ಮೇಲೆ ಇದೆ ಅಂತ ನೀವು ಹೇಳ್ತೀರಿ. ಇದನ್ನು ಪ್ರೂವ್ ಮಾಡೋದಕ್ಕೆ ಏನಾದರೂ ಒಂದು ಎಕ್ಸಾಂಪಲ್ ಕೊಡ್ಬೋದಾ?
ಹಾಂ, ನವಗ್ರಹಗಳು ಒಂದು ಕಡೆಗೆ ಸೇರಿದರೆ ಮಾತ್ರ ಒಂದು ಘಟನೆ ಘಟಿಸುತ್ತೆ ಅನ್ನೋದಕ್ಕೆ ನನಗೆ ಕನ್ವಿನ್ಸ್ ಆದಂಥ ಒಂದು ಎಕ್ಸಾಂಪಲ್ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಏನಪ್ಪ ಅಂತಂದರೆ, ಒಂದು ಮದುವೆ ಘಟನೆ ನಡಿಬೇಕು ಅಂತಂದರೆ ನಮಗೇನು ಬೇಕು? ತಂದೆ ತಾಯಿ ಬೇಕು. ಅಂದರೆ ಒಂದು ಮದುವೆ ಶಾಸ್ತ್ರೋಕ್ತವಾಗಿ ಆಗಬೇಕು ಅಂದರೆ, ಈಗ ತಂದೆ ಇಲ್ಲ ತಾಯಿ ಇಲ್ಲ ಅಂದರೂ ಕೂಡ ಒಂದು ಅಪೂರ್ಣತೆ ಇರುತ್ತೆ. ಸೊ ಹೀಗಾಗಿ ವರನ ತಂದೆ ತಾಯಿ ಮತ್ತು ಕನ್ಯೆಯ ತಂದೆ ತಾಯಿ, ಈ ತಂದೆ ತಾಯಿಯನ್ನು ರೆಪ್ರೆಸೆಂಟ್ ಮಾಡುವ ಗ್ರಹಗಳು ಯಾವುದು ಅಂತಂದರೆ, ತಾಯಿಯನ್ನು ಚಂದ್ರ ಮೂನ್, ತಂದೆಯನ್ನು ಸೂರ್ಯ ಅಂತ ಹೇಳ್ತೇವೆ. ಸೊ ಸೂರ್ಯ ಚಂದ್ರ ಒಟ್ಟಿಗೆ ಇರಬೇಕು. ನಾನು ಹೇಳ್ತಾ ಇರೋದು ಒಂದು ಫ್ಲಾಲೆಸ್ ಮ್ಯಾರೇಜ್ ಇವೆಂಟಿಗೆ. ಅದಾದ ಮೇಲೆ ಹುಡುಗ ಹುಡುಗಿ ರೆಡಿ ಇರಬೇಕು. ಸೊ ಅವ್ರನ್ನ ಲಗ್ನ ಅಂತ ತೆಗೆದುಕೊಳ್ಳೋಣ. ಲಗ್ನ ಅಂದರೆ ಇಬ್ಬರು ಒಂದಾಗೋದು ಅಂತ. ನೋಡಿ, ಮದುವೆ ಅನ್ನೋದಕ್ಕೂ ವಿವಾಹ ಅನ್ನೋದಕ್ಕೆ ಒಂದು ಶಬ್ದದ ಅರ್ಥ ವಾಹಕ ಅಂತ, ಕಂಡಕ್ಟ್ ಅಂತ. ವಿವಾಹ ಅಂತಂದರೆ we both will conduct life together ಅಂತ. ಲಗ್ನ ಅನ್ನೋದು ಇಲ್ಲಿ ಸಂಲಗ್ನ ಅಂತ ಹೇಳ್ತೀವಲ್ಲ, ಲಗ್ನ ಅನ್ನೋದು ಇಬ್ಬರು ಒಂದಾಗುವಂಥ ಒಂದು ಪ್ರೋಸೆಸ್. ಜಾತಕದ ಕೂಡ ಅಲ್ಲಿ ಲಗ್ನ, ಅಸೆಂಡೆಂಟ್ ಅಂತ ಒಂದು ಶಬ್ದ ಇರುತ್ತೆ, ಅಥವಾ ಒಂದು ಎರಡು ಲೈನ್ ಗೀಚಿರ್ತಾರೆ. ಲಗ್ನ ಅನ್ನೋದು ನಿಮ್ಮ ಪಾಯಿಂಟ್ ಆಫ್ ವ್ಯೂ, ಅದು ಮುಂದೆ ಅಸ್ಟ್ರಾಲಜಿಯಲ್ಲಿ ಕಲಿಯೋಣ. ಸೊ ಇಬ್ಬರು ಲಗ್ನ ಮಾಡ್ಕೊಳಕ್ಕೆ ಬಂದಿದ್ದಾರೆ, ಆ ಲಗ್ನ ಮಾಡೋದಕ್ಕೆ ಆ ಇಬ್ಬರು ಇದ್ದಾರೆ. ಸೊ ಜಾತಕದಲ್ಲಿರೋ ಲಗ್ನ ವರ ಮತ್ತು ಕನ್ಯೆ. ಇವರಿಗೆ ಸೂರ್ಯ ಮತ್ತು ಚಂದ್ರ ಯಾರು ಅಂತಂದರೆ, ಸೂರ್ಯ ಮತ್ತು ಚಂದ್ರ ತಂದೆ ಮತ್ತು ತಾಯಿ. ಸೊ ಇವರಿಗೆ ತಮ್ಮಂದ್ರೆ ಇರ್ತಾರೆ, ತಂಗಿಯಂದ್ರೆ ಇರ್ತಾರೆ, ಒಂದು ಅವರೂ ಬಂದು ಸೇರಬೇಕು. ಸೊ ಬುಧ ತಮ್ಮ ಮತ್ತು ತಂಗಿಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ತಮ್ಮ ತಂಗಿ ಅಂದ್ರೆ ಇರ್ತಾರೆ. ಸಪೋಸ್ ಇಲ್ಲಪ್ಪ, ತಮ್ಮ ತಂಗಿ ಅಂದ್ರೆ ಇಲ್ಲ ಅಂತಂದರೆ, ನೀವು ಆಮಂತ್ರಣ ಪತ್ರಿಕೆ ಕೊಡ್ತೀರಲ್ಲ, ನಮ್ಮ ಮದುವೆಗೆ ಬನ್ನಿ ಅಂತ ಹೇಳ್ತೀರಲ್ಲ, ಕಮ್ಯುನಿಕೇಟ್. ನೀವು ಕಮ್ಯುನಿಕೇಟೇ ಮಾಡದಿದ್ರೆ ಏನಾಗುತ್ತೆ? ರಿಜಿಸ್ಟರ್ ಮದುವೆ ಆಗುತ್ತೆ. ಸೊ ಹಾಗಾದರೆ ಒಂದು ವಿವಾಹ ದೊಡ್ಡ ಮಟ್ಟಿಗೆ ನಡಿಬೇಕು ಅಂದರೆ, ಜನ ಬರಬೇಕು ಅಂದರೆ ನೀವು ಕಮ್ಯುನಿಕೇಟ್ ಮಾಡಬೇಕು. ಮತ್ತು ವಿವಾಹ ಕಾರ್ಯ ಶುರು ಆಗೋದೇ ಆಮಂತ್ರಣ ಪತ್ರಿಕೆಯಿಂದ. ಈ ಆಮಂತ್ರಣ ಪತ್ರಿಕೆ ಮತ್ತು ಅದನ್ನು ಕೊಡುವಂತಹ ಪ್ರೋಸೆಸ್ಸು ಬುಧಗ್ರಹನಿಂದ ಆಗತ್ತೆ. ಸೊ ಬುಧಗ್ರಹನಿಂದ ಆಯಿತು. ಇನ್ನು ಈ ಮದುವೆ ಅನ್ನೋದೇ ಏನಂತೀವಿ? ಅಗ್ನಿ ಸಾಕ್ಷಿ ಅಂತ ಹೇಳ್ತೀವಿ. ಅಗ್ನಿಗೆ ಸಾಕ್ಷಿಯಾಗಿ ನಾವು ಮದುವೆ ಆಗ್ತೀವಿ ಅಂತ. ಏನು ಅಗ್ನಿ ಸಾಕ್ಷಿ ಅಂತಂದರೆ, ಅಗ್ನಿ ಜ್ವಲನ ಆಗತ್ತೆ, ಅಗ್ನಿಯ ಜ್ವಲನದಲ್ಲಿ ನಾನು ಗಂಡ ಹೆಂಡತಿ ಆಗ್ತೀವಿ ಅಂತ ಹೇಳಿ ನಾವು ಸಾಕ್ಷಿ ಅಗ್ನಿನ ಸಾಕ್ಷಿಯಾಗಿ ಇಟ್ಕೊಂಡು ಮದುವೆ ಆಗ್ತೀವಿ. ಯಾಕೆ ಅಗ್ನಿನ ಸಾಕ್ಷಿಯಾಗಿ ಮದುವೆ ಆಗ್ತೀವಿ ಅಂತಂದರೆ, ಮದುವೆ ಆಗೋನ್ಗೆ ಇದು ಮೊದಲನೇ ಜನ್ಮ ಇರ್ಬೋದು, ಮದುವೆ ಆಗೋನಿಗೆ ಅಗ್ನಿ ಹೊಸದಿರ್ಬೋದು. ಬಟ್ ಅಗ್ನಿಗೆ ಎಷ್ಟು ವಯಸ್ಸಿದೆ? ವೇದ ಕಾಲದಿಂದನೂ ಅಗ್ನಿ ಇದ್ದೇ ಇದೆ ಭೂಮಿ ಮೇಲೆ. ಅಂದರೆ ತುಂಬ ಎಟರ್ನಲ್. ಮನುಷ್ಯನ ಆಯುಷ್ಯ ಕಂಪೇರ್ ಮಾಡಿದ್ರೆ ಯಜ್ಞ ಅನ್ನೋದು ಮತ್ತು ಆ ಅಗ್ನಿ ಅನ್ನೋದು ತುಂಬ ಎಟರ್ನಲ್. ಹಾಗಾಗಿ ಈ ಅಗ್ನಿ ಪ್ರತಿ ಜನ್ಮದಲ್ಲೂ ನಿಮ್ಮನ್ನು ನೋಡ್ಬಿಟ್ಟಿದ್ದಾನೆ. ಸೊ ಹೀಗಾಗಿ ನಿಮಗೆ ಅಗ್ನಿ ಹೊಸದಾದರೆ ಅಗ್ನಿಗೆ ನೀವು ಹೊಸದಲ್ಲ ಅಂತ. ಸೊ ಇಂತಹ ನನ್ನ ಕಾಲಾನುಘಟ್ಟದಲ್ಲಿ ಬರುವಂತಹ ಅಗ್ನಿ, ಕಾಲಾನುಘಟ್ಟದಿಂದ ಇರುವಂತಹ ಗಂಗೆ, ಇವರನ್ನು ಸಾಕ್ಷಿಯಾಗಿ ಇಟ್ಕೊಂಡು ನಾನು ಮದುವೆಯನ್ನು ಮಾಡ್ಕೊಳ್ತೇನೆ. ಸೊ ಆ ಅಗ್ನಿಗೆ ಕಾರಕತ್ವ ಯಾರೂಪ ಅಂತಂದ್ರೆ ಮಂಗಳ ಗ್ರಹ ಅಂತ. ಈ ಮಂಗಳ ಗ್ರಹ ಇರೋದ್ರಿಂದ ಅಲ್ಲಿ ಅಗ್ನಿ ಇದೆ, ಅಗ್ನಿ ಸಾಕ್ಷಿಗೆ ಮದುವೆ ಆಗ್ತೀವಿ. ಜೊತೆಗೆ ಮಂಗಳ ಗ್ರಹ ಏನಾಗುತ್ತೆ, ಸರಿಯಾಗಿದ್ರೆ ಹುಡುಗನ ಆರೋಗ್ಯನೂ ಚೆನ್ನಾಗಿರುತ್ತೆ, ಹುಡುಗಿ ಆರೋಗ್ಯ, ಇಬ್ಬರಲ್ಲಿ ಒಬ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ಆಗೋದಿಲ್ಲ. ಮತ್ತೆ ಮಂಗಳ ದೋಷ ಆಗಿ ಪೀರಿಯಡ್ಸ್ ಆಯಿತು ಹೆಣ್ಮಗಳಿಗೆ ಅಂದರೆ ಮದುವೆನೂ ಆಗೋದಿಲ್ಲ ಅಲ್ಲಿ. ಸೊ ಅಲ್ಲಿ ಮಂಗಳ ನಿಮಗೆ ಪ್ರೋಸೆಸ್ ಆಗಿರಬೇಕು, ಅಂದರೆ ಬ್ಲೆಸ್ಸಿಂಗ್ ಆಗಿರಬೇಕು. ಮಂಗಳ ಸ್ವಲ್ಪ ಹಿಂಗೆ ತಿರ್ಗದ ಅಂದರೆ ಅಪ್ಪ ಹಾರ್ಟ್ ಅಟ್ಯಾಕ್ ಆಯಿತು, ಮದುವೆ ನಿಂತೋಯ್ತು, ಅಮ್ಮನಿಗೆ ಪ್ರಾಬ್ಲಮ್ ಆಯಿತು, ಮದುವೆ ನಿಂತೋಯ್ತು, ಮಾವನಿಗೆ ಲಕ್ವ ಹೊಡಿತು, ಮದುವೆ ನಿಂತೋಯ್ತು, ಇವೆಲ್ಲ ಆಗುತ್ತೆ. ಸೊ ಮಂಗಳ ಗ್ರಹ ಅಲ್ಲಿ ಫೈರ್ ರೂಪದಲ್ಲಿ ಇರ್ತಾನೆ, ಆರೋಗ್ಯದ ರೂಪದಲ್ಲಿ ಇರ್ತಾನೆ, ಸದೃಢವಾದ ದೇಹದ ರೂಪದಲ್ಲೂ ಇರ್ತಾನೆ. ಸೊ ಅವನು ಹಿಂಗೆ ಹಿಂಗೆ ಮಾಡೋಂಗಿಲ್ಲ, ಹಿಂಗೆ ಹಿಂಗೆ ಮಾಡಿದ್ರೆ ಎಲ್ಲ ಆಗುತ್ತೆ. ಆಕ್ಸಿಡೆಂಟ್ಸು ಆಗ್ಬಿಡುತ್ತೆ, ಫೈರ್ ಆಕ್ಸಿಡೆಂಟ್ಸು ಇನ್ನೇನೋ ನಾವು ನೋಡ್ತೀವಲ್ಲ, ಕೆಲವೊಂದು ಮದುವೆಯಲ್ಲಿ ಫೈರ್ ಆಕ್ಸಿಡೆಂಟ್ ಆಗೋಯ್ತು, ಅಥವಾ ಅದೇನೋ ಪಟಾಕಿ ಹಚ್ಬಿಟ್ರು ಅದೇನೋ ಆಗೋಯ್ತು, ಅಥವಾ ಎಲೆಕ್ಟ್ರಿಕ್ ಶಾರ್ಟ್ ಸರ್ಕ್ಯೂಟ್ ಆಗೋಯ್ತು, ಅಥವಾ ಪಂಡಾಲೆ ಬಿದ್ದೋಯ್ತು ಅಂತ. ಸೊ ಇವ್ಯಾವುದೂ ಆಗದೇ ಇರಂಗೆ ಅಂದ್ರೆ ಮಂಗಳ ಅಲ್ಲಿ ಬಂದು ನಿಂತ್ಕೋಬೇಕು. ಯಾರ್ಯಾರು ಬಂದ್ರು ಇವಾಗ? ಸೂರ್ಯ ಬಂದ, ಚಂದ್ರ ಬಂದ, ಕಮ್ಯುನಿಕೇಷನ್ನು ತಮ್ಮ ತಂಗಿಯ ರೂಪದಲ್ಲಿ ಬುಧ ಬಂದ, ಈಗ ಮಂಗಳ ಬಂದ. ಮಂಗಳ ಬಂದ ಮೇಲೆ ಮದುವೆ ಸುಮ್ಮನೆ ನೀವು ಮಾಡ್ಲಿಕ್ಕಾಗತ್ತೇನೋ? ಸುಮ್ಮನೆ ಮಾಡ್ಲಿಕ್ಕಾಗೋದಿಲ್ಲ. ಆವಾಗ ಏನು ಮಾಡಬೇಕು? ಆ ಏರಿಯಾನ ಕ್ಲೀನ್ ಮಾಡಿಸ್ಬೇಕು, ಇರೋ ಬೇಡವಾಗಿರೋದೆಲ್ಲ ತೆಗೆದು ಹಾಕಬೇಕು, ನಿಮ್ಮ ಮನೆಯಲ್ಲಿರೋ ವಸ್ತುಗಳನ್ನೆಲ್ಲ ತೆಗೆದು ಹಾಕಿ ಬಣ್ಣ ಮಾಡಿ ಶೃಂಗಾರ ಮಾಡಬೇಕು. ಸೊ ಬೇಡವಾಗಿರೋದನ್ನು ತೆಗೆದು ಹಾಕುವಂಥದ್ದು. ಮತ್ತು ಈಗ ಕನ್ಯಾ ಗೃಹಿಣಿ ಆಗ್ತಾ ಇರೋದ್ರಿಂದ ಕನ್ಯತ್ವ ತೆಗೆದು ಹಾಕಬೇಕು. ಈ ತೆಗೆದು ಹಾಕುವ ಪ್ರೋಸೆಸ್ಸು ಕೇತು ಕಾರಕ ಅಂತ. Ketu is a remover of things. ಆ ಕೇತು ಇರೋದ್ರಿಂದ ಬೇಡವಾಗಿರೋದನ್ನು ತೆಗಿತಾನೆ, ತೆಗೆಯುವಂಥ ಕೆಲಸ ಮಾಡ್ತಾನೆ ಅಂತ. ಸೊ ಇವಾಗ ಏನಾಗುತ್ತೆ, ನಿಮ್ಮದು ಸೆಟಪ್ ಮಾಡಬೇಕಾದಾಗಲೂ ಕೂಡ ಮಂಟಪ ಬೇಡವಾಗಿರೋದನ್ನೆಲ್ಲ ತೆಗಿಬೇಕು, ಹಳೇ ಮದುವೆ ಮಾಡಿರೋದೆಲ್ಲ ಕ್ಲೀನ್ ಮಾಡಬೇಕು, ಆಮೇಲೆ ನಿಮ್ಮ ಮದುವೆಗೆ ಸೆಟ್ ಮಾಡಬೇಕು. ಆ ಕ್ಲೀನ್ ಮಾಡಿ ತೆಗೆದು ಹಾಕುವಂಥ ಪ್ರೋಸೆಸ್ಸು ಕೇತು ಇದ್ದರೆ ಮಾತ್ರ. ಇಲ್ಲ ಬೇರೆ ಯಾರೋ ಮದುವೆ ಮಾಡಿ ಹೋಗಿದ್ದಾರೆ, ನೀವು ಅಲ್ಲಿ ಹೋಗಿರ್ತೀರೇನು? ನೀವು ಊಟದ ಟೇಬಲ್ಗೆ, ಹೋಟೆಲ್ಗೆ ಹೋಗಿ ಊಟದ ಟೇಬಲಲ್ಲಿ ತಟ್ಟೆ ಇದ್ರೇ ಅಲ್ಲಿ ಕುತ್ಕೊಳ್ಳೋದಿಲ್ಲ, ಅದೆಲ್ಲ ಕ್ಲೀನ್ ಆಗಬೇಕು. ಕ್ಲೀನ್ ಆದಮೇಲೆ ನೀವು ಕುತ್ಕೊತೀರಿ ಹಾಗೆ. ಸೊ ಅದೆಲ್ಲವೂ ಕ್ಲೀನ್ ಆಗುವಂಥ, ತೆಗೆದು ಹಾಕುವಂಥದಕ್ಕೆ ಯಾವ ಗ್ರಹ ಕಾರಣ ಅಂತಂದರೆ ಅದು ಕೇತು ಗ್ರಹ ಕಾರಣ ಅಂತ. ಜೊತೆಗೆ ಮದುವೆ ಅಲ್ಲಿ ಕೆಲಸ ಮಾಡೋರಿಲ್ಲದೆ ಇದ್ರೆ ಮದುವೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಅಂತ. ಸೊ ಅಲ್ಲಿ ಕೆಲಸಗಾರರಿಲ್ಲದೆ ಹೆಂಗೆ ಮದುವೆ ಮಾಡೋಕ್ಕಾಗತ್ತೆ? ಅಲ್ಲೆಲ್ಲೋ ಪಾತ್ರೆಗಳನ್ನು ತೊಳಿಬೇಕು, ಎಲೆಗಳನ್ನು ಬಡಿಸ್ಬೇಕು, ಅಡುಗೆ ಮಾಡಬೇಕು, ಅಡುಗೆಯವ್ರು ಬಡಿಸ್ಬೇಕು, ಬಂದಿರೋ ಗೆಸ್ಟ್ಗಳನ್ನು ಕರಿಬೇಕು, ಟೇಬಲ್ ಹಾಕಬೇಕು, ಮತ್ತು 108 ಕಾರ್ಯಗಳಿರುತ್ತೆ. ಅದಕ್ಕೆಲ್ಲ ನಿಮ್ಗೆ ಅಸಿಸ್ಟೆನ್ಸ್ ಬೇಕಾಗತ್ತೆ, ಕೆಲಸ ಬೇಕಾಗತ್ತೆ. ಅದು ಫ್ಯಾಮಿಲಿ ಮೆಂಬರ್ಸ್ ಮಾಡ್ತಾರೋ, ಕಾಂಟ್ರಾಕ್ಟ್ ತೊಗೊಂಡಿರೋ ಕೂಲಿಗಳು ಮಾಡ್ತಾರೋ, ಸರ್ವಿಸ್ ಪೀಪಲ್ ಮಾಡ್ತಾರೋ, ಬಟ್ ನಿಮಗೆ ಅಲ್ಲಿ ಸರ್ವಿಸ್ ಮಾಡೋದಕ್ಕೆ ಬೇಕೇ ಬೇಕು. ಸರ್ವಿಸ್ ಯಾರಪ್ಪ ಮಾಡ್ತಾರೆ ಅಂದರೆ ಶನಿ ಗ್ರಹ ಇದ್ದರೆ ಮಾತ್ರ ನಿಮಗೆ ಅಲ್ಲಿ ಸರ್ವಿಸ್ ಸಿಗುತ್ತೆ. ಇಲ್ಲ ಅಂತಂದರೆ ಮದುವೆಗೆ ಬಂದಿದ್ದಾರೆ, ಊಟನೇ ಬಡಿಸ್ಲಿಲ್ಲ ಏನು ಮಾಡ್ತೀರಿ? ಆ ಪ್ಲೇಟೇ ತೊಳಿಲಿಲ್ಲ ಅಂದರೆ ಏನು ಮಾಡ್ತೀರಿ? ಟೇಬಲ್ ತೊಳಿಲಿಲ್ಲ ಅಂದರೆ ಏನು ಮಾಡ್ತೀರಿ? ಇದು ಸಂಪೂರ್ಣವಾದಂಥ ಒಂದು ಪರ್ಫೆಕ್ಟ್ ಮ್ಯಾರೇಜ್ ಸಿಸ್ಟಮ್ ಆಗೋದಿಲ್ಲ. ಸೊ ಅಲ್ಲಿ ಶನಿ ಗ್ರಹನ ಕೃಪೆ ಇರಲೇಬೇಕು. ಆವಾಗಿದ್ದಾಗ ಎಲ್ಲ ನೀಟಾಗಿ ಎಲ್ಲ ಕೆಲಸಗಳಾಗ್ತಾ ಹೋಗುತ್ತೆ. ಒಂದು ಕೆಲಸ ಆಗಲಿಲ್ಲ ಅಂತಂದ್ರೆ ಅಲ್ಲಿ ಮದುವೆ ನಿಂತ್ಕೊಂಡು ಹೋಗ್ಬಿಡುತ್ತೆ ಅನ್ನುವಂಥದ್ದು ಒಂದು ಸಂದರ್ಭ. ಇಲ್ಲಿ ಶನಿ ದೇವರು ಬಂದರು, ಕೇತು ಬಂತು. ಮತ್ತು ನೀವು ಲೈಮ್ ಲೈಟ್ ಅಂದರೆ ನೀವು ಕ್ಯಾಂಡಲ್ ಹಾಕ್ಕೊಂಡು ಮದುವೆ ಮಾಡ್ತೀರೇನೋ, ಅಲ್ಲಿ ಜಗಜಗಿಸುವಂತಹ ಬೆಳಕು ಬರಬೇಕು. ಆ ಜಗಜಗಿಸುವಂಥ ಬೆಳಕಲ್ಲಿ ಎಲ್ಲರೂ ಸೇಂಟ್ ಹಾಕೊಂಡು ಜಗಜಗಿಸುವಂತಹ ಬಟ್ಟೆ ಹಾಕೊಂಡು ಬರ್ತಾರೆ. ಈ ಜಗಜಗಿಸುವಂಥದ್ದಕ್ಕೆ ನಾವು ರಾಹು ಕಾರಣ ಅಂತೀವಿ. ಗ್ಲಿಟರ್ ರಾಹು ಬ್ರಿಂಗ್ಸ್. ಸೊ ಆ ಗ್ಲಿಟರ್ನ ಅವನು ರಾಹು ತರ್ತಾನೆ. ಇಲ್ಲಾಂದರೆ ಕಳಾಹೀನವಾದದ್ದು ಆ ಸ್ಮಶಾನಕ್ಕೆ ಹೋಗುವಂಥದ್ದು. ಮದುವೆ ಅಂದರೆ ಅದು ಕಳೆ ರಹಿತವಾಗಿರುವಂಥದ್ದು, full of lights, full of music, full of dance. So ಅದನ್ನು ರಾಹು ಗ್ರಹ ತೆಗೆದುಕೊಂಡು ಬರ್ತಾನೆ ಅಂತ. ಆಮೇಲೆ ದುಡ್ಡು ಇಲ್ಲದೆ ಇದ್ದರೆ ನೀವು ಮದುವೆನೇ ಮಾಡೋದಿಲ್ಲ. ಸೊ ನಿಮಗೆ ದುಡ್ಡು ಬೇಕೇ ಬೇಕು, ಅಲ್ಲಿ ಅನುಕೂಲ ಬೇಕೇ ಬೇಕು, ಸರಿಯಾದ ಭೋಗ ಅಂದರೆ ಬಂದಿರೋರಿಗೆ ಸರಿಯಾದ ಆತಿಥ್ಯ ಆಗಬೇಕು, ಅವರಿಗೆ ಗಿಫ್ಟ್ಗಳನ್ನು ಕೊಡಬೇಕು, ಆ ಊಟ ಉಪಚಾರಗಳು ಚೆನ್ನಾಗಾಗಿರಬೇಕು, ಬಂದಿರೋರಿಗೆ ಸುಯೋಗ ಆಗಿರಬೇಕು, they should be comfortable. ಮತ್ತು ಅದನ್ನು ಲಕ್ಸುರಿ ಆಗಿ ಅವರು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಹೋಗ್ಬೇಕು, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಕಾಲ ಕಾಲಕ್ಕೆ ಪಾನೀಯಗಳು ಹೋಗಬೇಕು, ಕಾಫಿ ತಿಂಡಿ ಹೋಗಬೇಕು. ಸೊ ಇದೆಲ್ಲ ಅನುಕೂಲಕ್ಕೆ ನಮಗೇನು ಬೇಕು? ದುಡ್ಡು ಬೇಕು. ಜೊತೆಗೆ ವಜ್ರ ವೈಡೂರ್ಯಗಳ ನೆಕ್ಲೆಸ್ಗಳು ಬೇಕು, ಒಳ್ಳೊಳ್ಳೆ ಬಟ್ಟೆಗಳು ಬೇಕು. ಇದಕ್ಕೆಲ್ಲ ಯಾರು ಕಾರಣ ಅಂದರೆ ಶುಕ್ರ ಗ್ರಹ ಕಾರಣ ಅಂತ. ಸೊ ನೋಡಿ, ಈ ಜರ್ನಿಯಲ್ಲಿ ಶುರು ಮಾಡ್ತಾ ಹೋಗೋಣ. ಸೂರ್ಯ, ಚಂದ್ರ, ಮಂಗಳ, ಬುಧು, ಮತ್ತು ಶುಕ್ರ, ಶನಿ, ರಾಹು, ಕೇತು, ಇಷ್ಟೆಲ್ಲ ಇದ್ರಪ್ಪ ನಿಮಗೆ ಮದುವೆ ಮಾಡಿಸೋರೇ ಬರಲಿಲ್ಲ ಅಂದರೆ ಏನು ಮಾಡ್ತೀರಿ? ಮದುವೆ ಮಾಡಿಸೋನು ಎಲ್ಲ ಮುಗಿಸ್ಕೊಳ್ಳಿ, ಮುಹೂರ್ತ ಮುಗಿದ್ಮೇಲೆ ಬರ್ತೀನಿ ಅಥವಾ ಸಾಯಂಕಾಲ ಬರ್ತೀನಿ ಅಂದರೆ ಆಗೋದಿಲ್ಲ. ಸೊ ಆ ಪೌರೋಹಿತ್ಯ ಮಾಡೋದಕ್ಕೆ ಬರ್ತಾನಲ್ಲ, ಆ ಮದುವೆ ಮಾಡಿಸೋದಕ್ಕೆ ಬರ್ತಾರಲ್ಲ ಆಚಾರ್ಯರು, ಭಟ್ರು, ಪುರೋಹಿತರು, ಅವರು ಗುರುನನ್ನ, ಬೃಹಸ್ಪತಿನನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಇಲ್ಲಿ ಆ ಮದುವೆ ಮಾಡ್ಸೋಕ್ಕೆ ಆಚಾರ್ಯರು, ಭಟ್ರು, ಪುರೋಹಿತರು ಬರ್ದೇ ಇದ್ರೆ ಮದುವೆ ಆಗಲ್ಲ. ಮದುವೆ ಮನೆಗೆ ಅಪ್ಪ ಅಮ್ಮ ಬರ್ದೇ ಇದ್ರೆ ಮದುವೆ ಆಗೋದಿಲ್ಲ. ಮದುವೆ ಮನೆಗೆ ಕೆಲಸಗಾರರು ಬರ್ದೇ ಇದ್ರೆ ಮದುವೆ ಆಗೋದಿಲ್ಲ. ಮದುವೆ ಮನೆಯಲ್ಲಿ ಉಡುಗೊರೆ ಮತ್ತು ಶುಭ್ರವಾದಂತಹ ಬೆಳಕು ಅದೆಲ್ಲ ಇಲ್ಲದೆ ಮದುವೆ ಆಗೋದಿಲ್ಲ. ಅಲ್ಲಿ ಅಶುಚಿ ಇತ್ತು ಅಂತಂದ್ರೆ ಅಲ್ಲಿ ಮದುವೆ ಆಗೋದಿಲ್ಲ. ಅಲ್ಲಿ ಮದುವೆ ಎಲ್ಲ ಇದ್ದು ಹುಡುಗ ಹುಡುಗಿನೇ ಇಲ್ಲ ಅಂದ್ರೂ ಮದುವೆ ಆಗೋದಿಲ್ಲ. ಸೊ ಎಲ್ಲ ಇತ್ತು, ನೀವು ಬೆಂಕಿ ಅಗ್ನಿ ಸಾಕ್ಷಿಗೆ ಬೆಂಕಿಗಿರೋದಕ್ಕೆ ಒಂದು ಮ್ಯಾಚ್ ಬಾಕ್ಸ್ ಇಲ್ಲ, ಮದುವೆ ಆಗೋದಿಲ್ಲ. ಸೊ ಒಂದು ಮದುವೆ ಇವೆಂಟಿಗೆ ನಾವು ಹೋಗ್ತೀವಿ, ಒಂದು ಕವರಲ್ಲಿ ದಕ್ಷಿಣೆ ಹಾಕಿ ಕೊಡ್ತೀವಿ, ಊಟ ಮಾಡ್ತೀವಿ, ಬರ್ತೀವಿ. ಬಟ್ ಒಂದು ಮದುವೆ ಘಟಿಸ್ಬೇಕಂತಂದರೆ 108 ಫ್ಯಾಕ್ಟರ್ಸ್ ಇರುತ್ತೆ ಅಲ್ಲಿ. ಆ 108 factors if it goes well, marriage goes well. ಸಾಮಾನ್ಯವಾಗಿ ಅದು ಮದುವೆ ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ, ಅಲ್ಲಿ ಬಂದಂಥ ಅತಿಥಿಗಳಿಗೆ ಗೊತ್ತಾಗೋದಿಲ್ಲ. ಅತಿಥಿಗಳು ಅವರು ಮದುವೆ ಮಾಡೋಕೆ ಬಂದಾಗ ಅದರ ಹಿಂದಿನ ಪರಿಶ್ರಮಗಳು ಗೊತ್ತಾಗುತ್ತೆ. ಅದಕ್ಕೇನೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಅನ್ನೋದು. ಮನೆ ಕಟ್ಟೋದು ಕೂಡ ಒಬ್ಬ ಇಂಜಿನಿಯರಿಂಗ್ ಪ್ಲ್ಯಾನ್ ಇರ್ತದೆ. ಅಲ್ಲಿ ಸಿಮೆಂಟ್ ಗಾರೆ ಕೆಲಸ ಮಾಡೋಕೆ ಬರೋನ್ ಬೇರೆ, ಮೇಸ್ತ್ರಿ ಬೇರೆ, ಆ ವುಡ್ ವರ್ಕ್ ಮಾಡೋ ಡಿಪಾರ್ಟ್ಮೆಂಟೇ ಬೇರೆ, ಟೈಲ್ಸ್ ಡಿಪಾರ್ಟ್ಮೆಂಟ್ ಬೇರೆ, ಪ್ಲಂಬಿಂಗ್ ಡಿಪಾರ್ಟ್ಮೆಂಟ್ ಬೇರೆ, ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಬೇರೆ. ಸೊ ಒಂದು ಮನೆ ಕಟ್ಟಬೇಕಾದಾಗ ವಿವಿಧ ರೀತಿಯ ವಿವಿಧ ಡಿಪಾರ್ಟ್ಮೆಂಟ್ ಅವ್ರು ಒಟ್ಟಿಗೆ ಬಂದರೆ ಮನೆ ಆಗುತ್ತೆ. ಸುಮ್ಮನೆ ನನ್ನ ಕಡೆ ದುಡ್ಡಿದೆ ಅಂತ ಅನ್ನೋಗೋಸ್ಕರ ಮದುವೆ ಆಗಲ್ಲ. ಸೊ ಹೀಗಾಗಿ in every event of life all planets come together, or certain events certain planets has to come together for that event to take successful. So ಅದನ್ನೇ ಸ್ಪಿರಿಚುವಲ್ ಅಸ್ಟ್ರಾಲಜಿಯಲ್ಲಿ ನೀವು ಸುಲಭವಾಗಿ ತಿಳ್ಕೊಳ್ತೀವಿ. ಪ್ರೈಮರಿ ವಿದ್ಯೆ ಕಲಿಬೇಕಾದಾಗ ಯಾವ ಗ್ರಹದ ಸಪೋರ್ಟ್ ನಿಮಗೆ ಬೇಕು, ಹೈಯರ್ ಎಜುಕೇಷನ್ಗೆ ಯಾವ ಗ್ರಹದ ಸಪೋರ್ಟ್ ಬೇಕು, ಫಾರಿನ್ನಿಗೆ ಹೋಗಿ ಕಲಿಯೋದಕ್ಕೆ ಯಾವ ಗ್ರಹದ ಸಪೋರ್ಟ್ ಬೇಕು, ಇದು that's a part of it. ನಿಮ್ಮ ಇಡೀ ಶರೀರದಲ್ಲಿ ಗ್ರಹಗಳು ಕುತ್ಕೊಂಡಿದೆ, ಅದರಲ್ಲಿ ಒಂದು ಪಾರ್ಟ್ ಸಪ್ತ ಧಾತುಗಳಿದೆ, ಸಪ್ತ ಚಕ್ರಗಳಿದೆ. ಆ ಸಪ್ತ ಧಾತುವಿನಲ್ಲಿ ಒಂದು ಧಾತು ಮಿಸ್ ಆದರೂ ಕೂಡ ನಿಮ್ಮ ಶರೀರ ಹೇಗೆ ಸ್ಟೇಬಲ್ ಆಗಿರಲ್ಲೋ ಹಾಗೆ ಈ ಪ್ಲ್ಯಾನೆಟ್ಸ್ಗಳು ಅದರ ಸ್ಟೇಬಲ್ಲು, ಅದರ ಮೂಮೆಂಟ್ಸ್ ತಕ್ಕ ಹಾಗೆ, ಅದರ ಮೂಮೆಂಟ್ಸ್ ತಕ್ಕ ಹಾಗೆ ನಮ್ಮ ಲೈಫ್ ಮೂಮೆಂಟ್ ಆದರೆ ತುಂಬ ಚೆನ್ನಾಗಾಗತ್ತೆ. ಹೀಗಾಗಿ ನಾವೇನು ಹೇಳ್ತೀವಿ, every event is an act of planets ಅಂತ. Planet or a planetary influence or a planetary rays. So ಇದನ್ನು ಈ ರೀತಿ ಪ್ಲ್ಯಾನೆಟ್ಸು ನಮ್ಮ ಜೊತೆಗಿದೆ. ಅದನ್ನು ನಮಗೆ ಗ್ರಹಗಳು ಅಂತಂದರೆ ಹೆದರಿಸಿ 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 ಇಟ್ಬಿಟ್ಟಿದ್ದಾರೆ. ಆದ್ದರಿಂದ ನಾವು ಆ ಕಡೆ ತಿರುಗೂ ನೋಡೋದಿಲ್ಲ. ಸ್ಮಶಾನ ಅಂದರೆ ಕೆಟ್ಟದು ಅಂತ ಆ ಕಡೆ ತಿರುಗಿ ನೋಡಲ್ಲ, ಬಟ್ ಸತ್ತಾಗ ಹೆಣ ಎತ್ಕೊಂಡು ಹೋಗಲೇಬೇಕು. ಅದು ನಮ್ಮದು final destination. So that which creates the fear, we must embrace it in this life so that it will never become a block in our life. So ನಾವು ಈ ಜನ್ಮವನ್ನು ಎತ್ತಿರೋದೇ ಭಯವನ್ನು ನಿಗ್ರಹಿಸೋದಕ್ಕೋಸ್ಕರನೇ. ಯಾವಾಗ ಭಯವನ್ನು ನಿಗ್ರಹಿಸ್ತೀವೋ ಮನುಷ್ಯ ಜನ್ಮದಿಂದ ಸಿದ್ಧ ಯೋಗಿಗಳ ಜನ್ಮ ಬರುತ್ತೆ, ಸಿದ್ಧ ಲೋಕದ ಜನ್ಮ ಬರುತ್ತೆ. ಸೊ ಸ್ವರ್ಗಗಳು ಅಥವಾ ಸಿದ್ಧ ಲೋಕಗಳು ನಮ್ಮ ಭೋಗಕ್ಕೆ ಅಥವಾ ನಮ್ಮ ವೃದ್ಧಿಗೆ ಅದು ಸಿಗುತ್ತೆ. ಈ ರೀತಿಯಾಗಿ ಸ್ಪಿರಿಚುವಲ್ ಅಸ್ಟ್ರಾಲಜಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ತಾ ಹೋಗ್ತೀರಿ.